ಕರ್ಕ ಬಂದವನಮ್ಮ, ಅವಳು ಬರ್ನಿಲ್ವಾ? ಬರ್ನಿಲ್ಲ ಕನವ ತೊಡಗಾಲಿ, ಬರ್ನಿಲ್ಲ ತೊಡಗಾಲ ಮುಂಡೆ. ಚೆಂಗ್ಳು ಗುರ್ಸಟ್ಟಿ ಮಕ್ಳು ಬಿಟ್ಬಿಟ್ಟು ಹೋಗಕ್ ಸಲುವಾಗಿ ಹೊಂಟೋದ್ಲು ಮುಂಡೆ. ಹಾಳು ಬಿದ್ದು ಹೋದ್ಲು ಕಣ್, ಹೋಗು, ಹೋದ್ರು ಹೋಯ್ತಾಳೆ ಹಾಳು ಬಿದ್ದಿ. ಹ್ಞೂ, ತಲೆ ಕೆಡ್ಸ್ಕೊಬೇಡ್ದು, ಹೋಲಿ ಬಿಡವ್ವ. ಬರ್ನಿಲ್ಲ ಕಣವ, ಬರ್ನಿಲ್ಲ. ನಾನು ಹೇಳಷ್ಟೆಲ್ಲನೂ ಹೇಳ್ದೆ, ಬವ್ವ ನಿಂದಮ್ಮಯ್ಯ ಬಾ ನಿಂದಮ್ಮಯ್ಯ, ಮಕ್ಕಳನ್ನ ತಬ್ಲಿ ಮಾಡಬೇಡ, ನನ್ನ ಮೊಮ್ಮಗನ್ನ ಆತಂತ್ರ ಮಾಡಬೇಡ ಅಂತ ಆಹಾ ಪಾಟಿ ಕೇಳ್ಕೊಂಡೆ ಕಣವ. ಬರ್ನಿಲ್ಲ ಬರ್ನಿಲ್ಲ ತೊಡಗಾಲ್ ಮುಂಡೆ. ಬರ್ದರಿರ್ಲಿ ಅಂದ್ಬಿಟ್ಟು ನನ್ನ ಮಕ್ಕಳು ಬಂದು ಅದಕ್ಕೆ ಕರ್ಕ ಬಂದ್ಬಿಟ್ಟೆ ಕಣವ, ಕರ್ಕ ಬಂದ್ಬಿಟ್ಟೆ. ಅವಳು ಬಂದ್ರೆಷ್ಟು ಬಿಟ್ರೆಷ್ಟು ಬಿಡು, ಹೆಂಗೋ ಆ, ಬಂದವಳಲ್ಲ, ನನ್ನ ಮಕ್ಕಳು ಬಂದ್ವಲ್ಲ, ನನಗಷ್ಟೇ ಸಾಕು. ಅವಳು ಬಂದ್ರೆಷ್ಟು ಬಿಟ್ರೆಷ್ಟು ಬರ್ದರೆಷ್ಟು ಒಳ್ಳೆ ಕೆಲಸ ತಾಗೆ. ತೊಡಗಾಲಿ ಯಾಕೆ ಕರ್ಕ ಬಂದು ಯಾಕೆ ಒದ್ಗೆಡ್ಸ್ಕೋಬೇಕು? ಅವಳು ಇರೋಳೆಲ್ಲ ಕಂದ್ಬಿಡು, ಯಾವತ್ತಿದ್ರು ಹೋಗೋಳೆಯ. ಅವರಿದ್ರ ಅವ್ರ ಅತ್ತೆ ಮಾವ ಗಂಡ ಯಾರರೆಯ ಯಾರು ಇತ್ತಿತ್ತಿಲ್ಲ ತಾಯಮ್ಮ. ಅವಳು ಹಬ್ಳು ಇಕ್ಲಿದ್ದು ಅಷ್ಟೇಯ. ಅವನೆಲ್ಲ ಹೋಗಿದ್ನೇನೋ, ನಾನು ಯಾಕೆ ಕೇಳಕ್ ಹೋಗನೆ? ತೊಡಗಾಲ್ ಮುಂಡೆವ ಯಾಕವ ಕೇಳಕ್ ಹೋಗನೆ? ನಾನು ಏನು ಕೇಳಕ್ ಹೋಗ್ನಿಲ್ಲ ಒಟ್ಟಿಗೆ. ಹ್ಞೂ, ಹೋದ್ಮೇಲೆ ಇವೋ ಇಕ್ಳು ಇತ್ತಿತ್ತಿಲ್ಲ. ಅಯ್ಯೋ ಇಕ್ಳ ಕಳ್ಸೋಳೋ ಇಲ್ವೋ ಅನ್ಕೊಂಡಿದ್ದೆ. ಹಂಗು ಮಕ್ಳಿಗೆ ಹೋಗ್ಬೇಡಿ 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 ಅಂದ್ಲವ್ವ. ನಾನು ಕರ್ಕ ಬಂದೆ. ಹೆಂಗೆ ಬಿಟ್ಬಿಟ್ಟು ಬರೋನಿ? ಹೋದಾಗಲೇ ಹೇಳಿದ್ನಲ್ಲ, ಕರ್ಕೊಂಡು ಬಂದೆ ಬರ್ತೀನಿ ಅಂದ್ಕೊಂಡು ಹಂಗೂ ಕಳ್ಸಕ್ಕಿಲ್ಲ. ಹಂಗೆ ಹಿಂಗೆ ಬಾಯಿ ಬಂದಂಗೆ ಬೊಗಳದ್ಲು ಮುಂಡೆ. ಬೊಗಳು ಬೊಗಳ್ಕೊಳ್ಳಿ ಅಂದ್ಬಿಟ್ಟು ನಾನು ಮಕ್ಕಳು ಕರ್ಕ ಬಂದ್ಬಿಟ್ಟೆ ಕಣವ್ವ. ಈಗ ಮನ್ಸಿಗೆ ಸಮಾಧಾನ ಆಯಿತು. ಮಗ ಹೋಗ್ಬೇಡಿ ನೀವು, ಆ, ಹೋಗ್ಬೇಡಿ ಕಣ್ರವ. ಪ್ರೀತು ಚೆನ್ನಾಗಿ ಕಾಯಿಲಾನೆ ಆಗ್ಬಿಟ್ಟವರಮ್ಮ. ಚೆನ್ನಾಗಿದ್ದ ಮಕ್ಕಳು, ಚೆನ್ನಾಗಿದ್ದ ಮಕ್ಕಳು ಹೆಂಗ್ ಕೈಲಾಗವ ನೋಡಲಿ. ಅಯ್ಯೋ ಕಾಣೆ. ತೇಜ ಹೋಗ್ಬೇಡ ಕಣ್ ಮಗ ನೀನು, ನಿನ್ನ ತಮ್ಮನ ಕರ್ಕೊಂಡು ನೀನು ಹೋಗ್ಬೇಡ ನೀನು. ಅಯ್ಯೋ ಅಡುಗೆ ಮಾಡಿ ಇಕ್ಕಿದ್ರಲ್ವ ಅವಳು ತೊಡ್ಗಾಲಿ ಸುತ್ತಕ್ಕೆ ಸರಿ ಅವಳು ಕಣ್ ಹಾಕು ಮಕ್ಳ ಮೇಲೆ ಈಗಿದ್ದದ. ಅಯ್ಯೋ ಅಚ್ಚುಕಟ್ಟಾಗಿ ನೋಡ್ಕೊ ಪಾಪ, ಇನ್ನೇನು ಮಾಡಿಯೇ? ಅಮ್ಮನ್ಗೆ ಹೊಸಸಿ ಬೆಳಿ ಕೊಡೋದು ತೊಳ್ಕೊಡೋದು ಮಾಡವ. ಒಂಚೂರು ಒಲೆ ಮುಂದ್ಗಡೆ ಕುತ್ಕೊಂಡು ಬೇಯಿಸ್ಕೊಡ್ತದೆ. ಯಾಕ ಕಾಲ ಕಳ್ಕೊಂಡು ಹೋಗು ತೇಜ, ಬುದ್ಧಿ ಕಲ್ತ್ಕವ. ಹಾಂ ಹ್ಞೂ ಸರಿ ಅಜ್ಜಿ ಆಯಿತು. ಅಯ್ಯೋ ಏನು ಮಾಡವವ್ವ, ಏನು ಮಾಡವು ಪಾಪ ಐಕ್ಳು ಐಕ್ಳನ್ನ ನಾವು ದೂರಂಗಿದ್ದದ. ಅಯ್ಯೋ ನನ್ನ ಮಕ್ಕಳು ಚಿಂದಂತೆ ಕಣವ. ಹನ್ನೆರಡು ಇಪ್ಪತ್ತು ಎಲ್ಲಾನು ಭಂಗ ಮಾಡ್ಕೊಂಡು ಹೋಯ್ತದೆ ಬೆಣ್ಣು. ಅಯ್ಯೋ ಬೆಳೆ ಕೊಡೋದು ಆಗದ ಹೋದ್ರು ನೀರು ಹಿಡ್ಕೊಬಂದು ಕೊಡೋದು ಎಲ್ಲನೂ ಮಾಡ್ತದೆ, ನಾನೇ ಮಾಡ್ಸಕ್ಕಿಲ್ಲ. ಆಡ್ಕೊಂಡು ಬೆಳ್ಕೊಂಡಿರ್ಬೇಕಾದ ವಯಸ್ಸಲ್ಲಿ ನನ್ನ ಮಕ್ಳಿಗೆ ಈ ಪಾಡು ಬಂದ್ಬಿಡ್ತಲ್ಲ, ಏನು ಮಾಡಬೇಕು ಹೇಳು. ಮಗಮ್ಮ ನಾನು ಒಂದು ಮಾತು ಹೇಳ್ತೀನಿ ಕೇಳು. ಅವಳು ಮಕ್ಕಳಿಗೆ ಮೋಸ ಮಾಡಿ ಗಂಡಗೆ ಮೋಸ ಮಾಡಿ ಹೋಗಳಲ್ವಾ, ಅವಳು ಅನ್ಬೋಸ್ತಾಳೆ ಅಮ್ಮ, ಭಗವಂತ ಅವಳಿಗೆ ಸರಿಯಾಗಿ ಕೊಡ್ತಾಳೆ, ಕೊಡ್ತದೆ. ನಿಮ್ಮ ಕಣ್ಣು ಮುಂದ್ಗಡೆ ಅನ್ಬೋಸ್ತಾಳೆ ಅವಳು. ಯಾವತ್ತೂ ತಲೆಗೆಡ್ಸ್ಕೊಳಕ್ ಹೋಗ್ಬೇಡಿ ನೀವು, ಸುಮ್ಮನೆ ಇರೋದು ಕಲೀರಿ ನೀವು. ಯಾವ್ದ್ರ ಬಗ್ಗೆನೂ ಯತ್ನೆ ಮಾಡಕ್ ಹೋಗ್ಬೇಡಿ, ಅದ್ರ ಬಗ್ಗೆನೂ ತಲೆಗೆಡ್ಸ್ಕೊಳಕ್ ಹೋಗ್ಬೇಡಿ. ಸುಮ್ಕಿರು ಕರ್ಗಮ್ಮ, ಆ ಭಗವಂತ ಮೇಲೊಬ್ಬ ಕುಂತವನೇ ಒಳ್ಳೇದು ಕೆಟ್ಟದು ತೂಕ ಮಾಡಕ್ಕೆ, ಅವ್ನು ಬೋಸ್ತಾಳೆ ಸುಮ್ಕಿರು. ಆ, ಇವತ್ತು ನಿನ್ನ ಮಗ ಏನೋ ಕುಡಿದ್ರು ತಂದ್ಕೊಡ್ತಾ ಇತ್ತಿಲ್ಲ ಮಾಡಿದ್ದು ಮಾರಯ್ಯ ಅಂತ ಅನ್ಬೋಸ್ತಾಳೆ. ಇಂಥ ಮಕ್ಳಿಗೆ ಅನ್ಯಾಯ ಮಾಡಿದ್ರೆ, ಈ ಸಣ್ಣ ಮಕ್ಳಿಗೆ ಗಂಡನ್ಗೆ ಅನ್ಯಾಯ ಮಾಡಿದ್ರೆ ಭಗವಂತ ಒಳ್ಳೇದ್ ಕೊಟ್ಟನ, ಕೊಡ್ಬಾರ್ದು ಕೊಟ್ಬಿಡ್ತಾನೆ, ಬರ್ಬಾರ್ದು ಬಂದ್ಬಿಡ್ತದೆ ಅಷ್ಟೇ. ತಲೆಗೆಡ್ಸ್ಕೊಬೇಡ ಸುಮ್ಕಿರ್ ಕರ್ಗಮ್ಮ ನೀನು ಯಾಕುವೆ. ಆ ಭಗವಂತ ಅವನೇ ಒಳ್ಳೇದು ಕೆಟ್ಟದು ತೂಕ ಮಾಡಕ್ಕೆ ಭಗವಂತ ಅವನೇ. ಯಾಕವ ತಲೆಗೆಡ್ಸ್ಕೊಂಡು ನೀನು? ಯಾಕೆ ತಲೆಗೆಡ್ಸ್ಕೊಂಡು ಯಾಕೆ ತಲೆಗೆಡ್ಸ್ಕೊಂಡು ಹೇಳು? ಯಾವ್ದ್ರ ಬಗ್ಗೆ ತಲೆಗೆಡ್ಸ್ಕೊಬೇಡ ನೀನು, ಯಾವ ತಲೆನೂ ಕೆಡ್ಸ್ಕೊಳಕ್ ಹೋಗ್ಬೇಡ ನೀನು, ನೆಮ್ಮದಿಯಾಗಿರೋದ್ ಕಲಿ. ಯಾಕೆ ತಲೆಗೆಡ್ಸ್ಕೊಳಕ್ ಹೋದಿಯಮ್ಮ ಸುಮ್ಕಿರು. ಸಾಂಬಾರ್ ಮಾಡಿವ್ನಿ, ಒಂದೇ ಸರಿ ಹೆಚ್ಚಾಗದೆ ತಂದ್ಕೊಡ್ತೀನಿ, ಅಕ್ಕಿ ಗಿಕ್ಕಿ ಹಾಕೊಡು.
ಏನು ಅಡುಗೆ ಮಾಡಿದೆ ನೀನು? ಅಯ್ಯೋ, ಏನು ಮಾಡಿಲ್ಲ ವಾತಾರೆ, ಒಂದು ಅಂಗೈ ನಗ್ಲಿಕ್ಕೆ ರೊಟ್ಟಿ ಹಾಕದ್ನ. ಅವನು ಎದ್ದೆಟ್ಟು ಹೊತ್ತಿಗೆ ಕೆಲ್ಸಕ್ಕೆ ಹೊಂಟೋದವ್ವ. ನಾನು ಇನ್ನು ಐಕ್ಳು ಕರ್ಕೊಬರಕ್ಕೆ ಹೋಗ್ಬೇಕಾಗಿತ್ತಲ್ಲ, ಅದಕ್ಕೆ ಒಂದು ಅಂಗೈ ಆಗಲ ರೊಟ್ಟಿ ಕಣವ. ತಿನ್ನಕ್ಕೂ ಮನ್ಸಿಲ್ಲ. ಅಲ್ಲಿ ಜಗಳ ತೆಗ್ದಳು, ಮಕ್ಳು ಕಳ್ಸೋಳು ಇಲ್ವೋ. ಅಯ್ಯೋ ತಾಯಮ್ಮ, ನೀನು ಕೊಟ್ಟು ಮುಚ್ಕೊಂಡೇನು. ಅವಳನ್ನು ಕರ್ಕೊಬರಕ್ಕೆ ಅಂತಾನೆ ಹೋಗಿದ್ದು ಕಣವ. ಅವಳನ್ನು ಕರ್ಕೊಬರೋದ ಅಂತಾನೆ ಹೋಗಿದ್ದು. ಏನು ಮಾಡಿಯೇ, ಬರೋಕಿಲ್ಲ ಅಂದ್ಬಿಟ್ಲು ದರ್ದ್ರು ಮುಂಡೆ. ಆ ಇದಕ್ಕೆ ಉಣ್ಣೆ ಇಲ್ಲ ಕಣವ. ಹಂಗೈ ಆಗ್ಲ ರಾಗಿ ರೊಟ್ಟಿ ಹಾಕೊಂಡು ಒಂಚೂರು ಉಪ್ಪು ಹೆಸ್ರು ಖಾರವ ಹಾಕೊಂಡು ಹೋಯ್ತಾ ಹೋಯ್ತಾ ತಿನ್ಕೊಂಡು ಹೋದೆವ್ವ. ಅಲ್ಲೊಂದು ಬೋರ್ವೆಲ್ ಇತ್ತು, ಅಲ್ಲೊಂದು ನೀರು ಕುಡ್ಕೊಂಡು ಹೋದ್ನ. ಏನು ಮಾಡಿಯವ್ವ, ಹೊಟ್ಟೆ ಅಷ್ಟು ಸುಸ್ತಾಯ್ತದೆ. ತಾಕ ಕೊಡಿಲಿ. ಓ ಒಂದು ಪಾವು ಅಕ್ಕಿನಾರು ಹಾಕೊಂಡು ಉಣ್ತೀವಿ. ಅಯ್ಯೋ ಸರಿ ಕಥ ಹಾಕು, ಹೊಟ್ಟೆ ತುಂಬ ಉಂಡುಟೋಗ್ಬೇಕಾ ನೀನು? ಯಾಕಮ್ಮ ಹಂಗೆ ಹೋಗಿದ್ದಿ ನೀನು? ಸುಸ್ತಾಗಿ ಏನಾರು ಹೆಚ್ಚು ಕಮ್ಮಿ ಆದ್ರೆ ಏನು ಮಾಡೋದು? ನಿನ್ನ ಮಕ್ಳಿಗೆ ನೀನೇ ದಿಕ್ಕು. ಅಯ್ಯೋ ಅದೇನು ಹಣೆ ಬರತಂದಿದೆಯೋ ಹೋಗು. ಮೊಮ್ಮಗನು ಸಾಕಿದೀಗ ಮೊಮ್ಮಕ್ಕಳು ಸಾಕ್ಬೇಕಾಗದೆ. ಏನು ಮಾಡೋದವ್ವ, ಎಲ್ಲ ನನ್ನ ಹಣೆ ಬರ. ನನ್ನ ಮಗಳು ಅಷ್ಟು ಮಗಿನ ನನ್ನ ಕೈ ಕೊಟ್ಬಿಟ್ಟು ಹೊಂಟೋದ್ಲು. ಈಗ ಈ ವೈಕ್ಳು ನನ್ನ ಮೊಡ್ಲಲೇಯ ನೆಮ್ಮದಿಯಾಗಿ ಜೀವ ಬಿಡಕ್ಕೆ ಆಗಕ್ಕಿಲ್ಲ ಕನ್ಬಿಡು ತಾಯಮ್ಮ, ನೆಮ್ಮದಿಯಾಗಿ ಜೀವ ಬಿಡಕ್ಕಾಯ್ಕಿಲ್ಲ ನಾನು. ಅದೇನು ಕರ್ಮ ಮಾಡಿದನೋ ಏನೋ ಬಿಡು. ಆ ಭಗವಂತನ್ಗೆ ನಾನು ಕಂಡ್ರದೇನು ಕೋಪವ ಕಾಣೆ ಕಣವ್ವ. ಅಯ್ಯೋ ಅದೇ ಯಾಕಂಗಂದಿ? ಸುಮ್ಕಿರು ಕರ್ಗಮ್ಮ, ಯಾಕಂಗಂದಿಯವ? ಸುಮ್ಕಿರು, ದೇವ್ರು ಒಳ್ಳೇದು ಮಾಡ್ತಾನೆ. ಯಾಕೂ ತಲೆಗೆಡ್ಸ್ಕೊಳಕ್ ಹೋಗ್ಬೇಡ ನೀನು, ಸುಮ್ನಿರು. ಅದೇನೋ ಅಂದಂಗೆ ಯಾಕೆ ತಲೆಗೆಡ್ಸ್ಕೊಳಕ್ ಹೋದಿ ಎಲ್ಲಕ್ಕೂ? ಯಾಕವ ತಲೆಗೆಡ್ಸ್ಕೊಳಕ್ ಹೋದಿಯ ನೀನು? ಸುಮ್ನಿರು, ಯತ್ನೆ ಮಾಡಕ್ ಹೋಗ್ಬೇಡ. ಭಗವಂತ ಒಳ್ಳೇದು ಮಾಡ್ತಾನೆ, ದಾರಿ ತೋರ್ತಾನೆ. ಸುಮ್ನಿರು ಸುಮ್ನಿರು, ಒಳ್ಳೆಯವ್ರಿಗೆ ಒಳ್ಳೇದೇ ಆಯ್ತದೆ. ನಿನ್ನ ಮಗ ಕುಡಿತಾನೆ ಅನ್ನೋದೊಂದು ಬಿಟ್ರೆ ಏನು ತೊಂದರೆ ಇಲ್ಲ, ಸುಮ್ನಿರು. ಅವಳೇನು ಬೋಸ್ತಾಳೆ, ಸುಮ್ಕಿರು. ನಿನ್ ಕಣ್ಣಲ್ಲಿ ನೋಡು ನೀನು, ನಿನ್ ಕಣ್ಣಾರ ನೀನೇ ನೋಡ್ತೀಯ. ಆ ಗುರ್ಸಟ್ಟಿಗೆ ದುರಂಕಾರ ಅಷ್ಟಿಷ್ಟಲ್ಲ ಕಣ್ಣವ್ವ, ಮಾತ್ರ ದುರಹಂಕಾರದಲ್ಲಿ ತೇಲ್ತಾಳಲ್ಲ. ಯಾಕ ಆ ಪಾಟಿ ದುರಂಕಾರ ಕಲ್ತಿದ್ದಳು? ಕೇಡ್ಗಾಲ್ಕ್ ನಾಯಿ ಮೊಟ್ಟೆ ಇಕ್ತಂಗೆ ಕಲಿಬಾರ್ದು ಅವರು. ಕೇಡ್ಗಾಲ್ಕ್ ನಾಯಿ ಮೊಟ್ಟೆ ಇಕ್ತಂಗೆ ಕಲಿಬೇಕಲ್ಲವ. ಕೇಡೆ ಕಣವ್ವ, ಕೇಡೆಯ ಬಂದಿರೋದು. ಹಾಳು ಬಿದ್ದು ಹೋಗ್ಲಾಕು, ಯಾಕೆ ಕೊಟ್ಟು ಹೋಗ್ಲಾಕು. ಆ ಮುಂಡೆ ಸುದ್ದಿ ನಮ್ಗೆ ಯಾಕವ್ವ, ಯಾಕೆ? ಅದೇನೋ ಅಂದಂಗೆ ಆಯ್ತು ಕತೆ. ಅಯ್ಯೋ ಬಿಡ್ತಾಯಮ್ಮ, ಅದೇನೋ ಹೇಳ್ದಂಗೆ ಆಯ್ತು. ಇದ್ರ ಅಡ್ಕೆ ಹೋದ್ರು ಸಿಪ್ಪೆ, ಯಾಕೆ ತಲೆಗೆಡ್ಸ್ಕೋಬೇಕು? ಯಾಕವ್ವ ತಲೆಗೆಡ್ಸ್ಕೋಬೇಕು? ಅಯ್ಯೋ ಇನ್ನು ಅವಳು ನಮ್ಮ ಸವಾಸಕ್ಕೆ ಬರೈಗೆ ಚೆಂಗ್ಳು ಬಿದ್ದೋದ್ಲು ಕಣವ್ವ. ಅಲ್ಲೇ ಗೊತ್ತಾಗಕ್ಕಿಲ್ವ, ಎರಡು ಮಕ್ಳು ಎತ್ತಿ ಅವಳು ಜವಾಬ್ದಾರಿ ಇಲ್ದಂಗೆ. ಅಯ್ಯೋ ಹತ್ತು ವರ್ಷ ಕಿರಿಯನು ತಮ್ಮನ ವಯಸ್ಸು ಅನ್ಕೊಟ್ಟು ಹೋಗವಳಲ್ಲ, ಅಲ್ಲೇ ಗೊತ್ತಾಯ್ಕಿಲ್ವ ಅವಳು ಎಂತ ಕಿತ್ತೋದ್ ಗುರ್ಸಟ್ಟಿ ಅಂದ್ಬಿಟ್ಟು. ಅಯ್ಯೋ ಹೋಗ, ಬಿದ್ದು ಹೋಗ್ಲಿ ಹೋಗು. ಅಯ್ಯೋ ಹೆಂಗೋ ನನ್ನ ಮಕ್ಳಾರು ನನ್ನ ಮನೆಗೆ ಬಂದ್ವಲ್ಲ, ನನಗಷ್ಟೇ ಸಾಕು ಕಣವ್ವ. ಒಳ್ಳೇದಾಯ್ತು, ಸುಮ್ಕಿರು, ತಲೆಗೆಡ್ಸ್ಕೊಬೇಡ ನೀನು. ಒಳ್ಳೇದಾಯ್ತದಮ್ಮ, ಯಾಕೂ ತಲೆಗೆಡ್ಸ್ಕೊಬೇಡ. ಭಗವಂತ ಒಳ್ಳೇದು ಮಾಡ್ತಾನೆ, ಯಾಕೆ ತಲೆಗೆಡ್ಸ್ಕೊಂಡಿಗೆ? ಮಕ್ಳಿಗೆ ಆಯುಸ್ಕ ಆರೋಗ್ಯ ಕೇಳ್ಕೊ, ನಿನಗೆ ಆಯುಸ್ ಕೇಳ್ಕೊ. ಮಕ್ಕಳನ್ನ ಒಂಚೂರು ನೀರು ಮಾಡಗಂಟ ಅವಳು ಬರೋಕಿಲ್ಲ, ತೊಡಗಲಿ ಬರ್ದರ್ ಇರ್ಲಂತೆ. ಅವಳನ್ನ ಇನ್ನು ಮನೆ ಒಳಗೆ ಸೇರ್ಸ್ಕೊಬೇಡ ನೀನು. ಇವತ್ತು ಪಾಪ ನೀವು ಇಷ್ಟೆಲ್ಲ ಆದ್ರೂ ಇನ್ನೊಬ್ರು ಕೊಟ್ಟು ಓಡೋದ್ರು ಮಕ್ಳಿಗೋಸ್ಕರ ಹೋಗಿ ಕರ್ಕ ಬರ್ತೀವಿ ಮನೆಗೆ ಅನ್ಕೊಂಡು ನಿಮ್ಮ ಒಳ್ಳೆತನ ನೀವು ಮಾ ಎಷ್ಟು ತೋರಿದ್ರು ಅವ್ರ ದುರ್ಬುದ್ಧಿ ಬಿಡಕ್ಕಿಲ್ಲ ಅಂದಮೇಲೆ ಯಾಕೆ ತಲೆಗೆಡ್ಸ್ಕೋಬೇಕು? ಯಾಕಮ್ಮ ತಲೆಗೆಡ್ಸ್ಕೋಬೇಕು? ಯಾಕೆ ತಲೆಗೆಡ್ಸ್ಕೋಬೇಕು ಹೇಳು? ಅದೇನೋ ಅಂದಂಗೆ ಆಯ್ತು ಕತೆ. ಇಲ್ಲ ಕಣವ, ಇನ್ನೇನಾರು ಅನ್ಕೋತಾಯಮ್ಮ, ಇನ್ನೂ ತಲೆಗೆಡ್ಸ್ಕೊಳಕ್ಕಿಲ್ಲ ನಾನು. ಯಾಕೆ ತಲೆಗೆಡ್ಸ್ಕೋಬೇಕವ್ವ?
ಯಾಕೆ ತಲೆಗೆಡ್ಸ್ಕೋಬೇಕು ಹೇಳು? ಅದೇನೋ ಅಂತಿದ್ರಂತೆ, ಹಂಗೆ ತಲೆಗೆಡ್ಸ್ಕೊಳ್ಳೋದು ಅಷ್ಟು ಸರಿಯಲ್ಲ ಅವ್ವ. ನನ್ನ ಮಗನ ಧೈರ್ಯ ಹೇಳ್ಕೊಂಡು ಇರೋದೇ, ಕೆಲ್ಸಕ್ಕೆ ಹೋಗೋದೆ ಪಾಯಿ ಇನ್ನೂ ಬಂದೇ ಇಲ್ಲ. ಯಾಗೋ ನೆನ್ನೆಯಿಂದನೂ ಕುಡ್ದಿಲ್ಲ ಅವ್ವ. ನಾನು ಹೊತ್ಕೊಂಡು ಹೇಳ್ಬಿಟ್ಟೆ, ನಾನು ಸಾಯ ಕಾಲದಲ್ಲಿ ನಿಮ್ಗೆ ಕೊಡಕ್ಕಿಲ್ವಲ್ಲ ಮಗ ನೀನು ಅನ್ಕೊಂಡು ಹೊತ್ಕೊಂಡು ಹೇಳುದ್ನಲ್ಲ, ನೆನ್ನೆಯಿಂದ ಕುಡ್ದಿಲ್ಲ. ಆಯಿತು, ಕುಡಿಯೋಕಿಲ್ಲ ಕಣಮ್ಮ, ನಿನ್ನ ಮೇಲೆ ಆನೆಗುವೆ ಅಂದ ಕಣವ ನನ್ನ ಮೊಮ್ಮಗ. ಹೆಂಗೋ ಕುಡಿದಾರ ಸಾಕು ಕಣವ, ಕುಡಿದಾರ ಸಾಕು. ಅಯ್ಯೋ, ಅವ್ನು ತಿಳ್ವಳಿಕೆ ಇಲ್ವ ಸುಮ್ಕಿರು, ಅವನುವೇ ಬುದ್ಧಿವಂತನೇ ಕತೆ. ಏನೋ ಅವಳು ಆಟ ನೋಡಕ್ಕಾಗ್ದಾನೆ ಕುಡಿಯೋದ್ ಕಲ್ತಿದ್ದ ಅಷ್ಟೇ ಕಣ. ತಲೆಗೆಡ್ಸ್ಕೊಬೇಡ ಸುಮ್ಕಿರವನ್ನಮ್ಮ. ಇರು, ಅ, ಅನ್ನನೂ ಅದೇ, ಅನ್ನನೂ ಸಾರು ತತ್ತೀನಿ, ಊಟ ಮಾಡಿವಂತೆ. ಅಯ್ಯೋ ಬೇಡ ಬವ್ವ, ಅಕ್ಕಿ ಹಾಕತ್ತೀನಿ ಬಾ. ಏ, ಸುಮ್ನಿರಮ್ಮ, ಸುಮ್ನಿರ್ ತತ್ತೀನಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.